ಒಡೆದ ಬಿಯರ್ ಬಾಟಲ್ನಿಂದ ಶಿಕ್ಷಕನ ಮೇಲೆ ಹಲ್ಲೆ, ಆರೋಪಿ ಅರೆಸ್ಟ್. ಕೇವಲ ಕ್ರಿಕೆಟ್ ಆಟದ ವಿಚಾರವಾಗಿ ಒಡೆದ ಬಿಯರ್ ಬಾಟಲ್ನಿಂದ ಶಿಕ್ಷಕನಿಗೆ ಯುವಕನೊಬ್ಬ ಇರಿದು ಹಲ್ಲೆಗೈದಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಎಂಬ ಗ್ರಾಮದಲ್ಲಿ ನಡೆದಿದೆ. ಹಲ್ಲೆಗೆ ಒಳಗಾದ ಶಿಕ್ಷಕರನ್ನು ರಾಮಪ್ಪ ಪೂಜಾರಿ ಎಂದು ತಿಳಿದುಬಂದಿದೆ. ಕ್ರಿಕೆಟ್ ಬಾಲ್ ವಿಚಾರಕ್ಕೆ ಜಗಳ ತಡೆದು ಶಿಕ್ಷಕನಿಗೆ ಯುವಕನೊಬ್ಬ ಒಡೆದ ಬಿಯರ್ ಬಾಟಲ್ನಿಂದ ಇರಿದಿದ್ದಾನೆ. ಸಾವಳಗಿ ಗ್ರಾಮದಲ್ಲಿ ರಾಮಪ್ಪ ಪೂಜಾರಿ ಎನ್ನುವ ಶಿಕ್ಷಕನಿಗೆ ಇದೀಗ ಗಂಭೀರವಾದ ಗಾಯಗಳಾಗಿವೆ. ರಾಮಪ್ಪ ಪೂಜಾರಿ ಎನ್ನುವ ಶಿಕ್ಷಕನಿಗೆ ಯುವಕ ಪವನ್ ಜಾಧವ್ ಬಾಟಲ್ನಿಂದ ಇರಿದಿದ್ದಾನೆ. ರಾಮಪ್ಪ ಪೂಜಾರಿ ಖಾಸಗಿ ಸಂಸ್ಥೆಯ ಪ್ರಾಥಮಿಕ ಶಿಕ್ಷಕರಾಗಿದ್ದಾರೆ. ಕ್ರಿಕೆಟ್ ಆಡುವಾಗ ಬಾಲ್ ಶಿಕ್ಷಕನ ಮನೆಯಲ್ಲಿ ಬಿದ್ದಿತ್ತು. ಮನೆಯಲ್ಲಿ ಬಾಲ್ ಹೋಗಿದೆ, ಕೊಡಿ ಎಂದು ಯುವಕ ಕೇಳಿದ್ದಾನೆ. ಇಲ್ಲಿ ಬಾಲ್ ಬಂದಿಲ್ಲ ಎಂದು ರಾಮಪ್ಪ ಹೇಳಿದ್ದಾರೆ. ಈ ವೇಳೆ ಶಿಕ್ಷಕನ ಜೊತೆ ಯುವಕ ಕಿರಿಕ್ ಮಾಡಿದ್ದಾನೆ. ನಂತರ ಶಾಲೆಗೆ ಹೋಗಿ ಬಾಟಲ್ನಿಂದ ಶಿಕ್ಷಕರಿಗೆ ಇರಿದಿದ್ದಾನೆ. ಶಿಕ್ಷಕ ರಾಮಪ್ಪ ಸಾವಳಗಿ ಇದೀಗ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸಾವಳಗಿ ಠಾಣಾ ಪೊಲೀಸರು ಹಲ್ಲೆ ಮಾಡಿದ ಯುವಕರನ್ನು ಅರೆಸ್ಟ್ ಮಾಡಿದ್ದಾರೆ.
ಕ್ರಿಕೆಟ್ ಆಡ್ಬೇಕಾದ್ರೆ ನಾನು ಬಾಲ ಅವರು ಆಡತ್ತಿದ್ರು, ನಾನು ಒಳಗೆ ಹೋಗಿ ಮಕ್ಕೊಂಡೆ ರೀ. ಮಕ್ಕೊಂಡಾಗ ಬಾಲ್ ಬಂದು ನನಗೆ ಬಡಿತು. ಬಡದ ಬಾಲ್ ಕೇಳಿದ್ರು, ನನಗೆ ಬಾಲ್ ಕೊಡಲಿಲ್ಲ ರೀ. ಆಯ್ತು, ಬಾಲ್ ಕೊಡೋ ರಂಡಿ ಮಗನ ಅಂತಂದ. ನಾನು ಎಲ್ಲ ಎಲ್ಲಿ ತೀರತ್ ಬೇಕಾದ್ರೆ ತೊಗೋರಪ್ಪ ಅಂತಂದೆ ರೀ. ಆಟಕ್ಕೆ ಬಾಗ ಹರ್ಕೊಂಡು ಹಾಕಿ ಕಿಶನ್ ಬಾಯಿ ಬಂದು ಬೈಲತ್ರಿ. ಹಿಂದೆ ನಮ್ಮ ಅಕ್ಕ ಬಂದು ಹಿಂಗ್ಯಾಕ ಅಂದ್ರೆ, ಏ ಅವ ರಂಡಿ ಮಗ ಬಾಲ್ ಕೊಡವಲ್ಲ, ಒಳಗೆ ಕೂತಾನ, ಹಂಗಾತು ಅಂತ ಬೇಚಾರ ಮಾಡ್ದ. ನಾವು ಹೊರಗೆ ಬಂದ ಬಳಿಕ ಒಂದು ಮಾತು ಕೇಳಿದೆ, ಇಲ್ಲಪ್ಪ ನಿನಗೇನು ಬೇದಾನೆ ಅಷ್ಟೇ ಹೇಳು ಅಂದಾಗ, ಒಟ್ಟು ಬೇಡದ್ರು ನೀವು ರಕ್ತ ಕುಡಿತು ಹಂಗೆ ಆಯ್ತು, ಬಾಯ್ ಬಾಯ್ ಆಯ್ತು. ಬಟ್ ನಾವು ಏನೂ ಬೈಲಿಲ್ಲ. ನಮ್ಮ ಅಕ್ಕನ ಅವ್ನು ಬೇದಳ್ರಿ. ಅಲ್ಲ, ನನಗೆ ಹೇಳಿದ್ರೆ ನಾ ಕೊಡ್ತಿದ್ದೆಲ್ಲ ಬಾಲ, ನೀ ಅವ್ಗೆ ಯಾಕೆ ಇದು ಮಾಡಿದಿ, ಕೊಂಡಿ ಯಾಕೆ ಹಾಕಿದೆ ಅಂತ ನಮ್ಮ ಅಕ್ಕ ಕೇಳಿದ್ರೆ, ಅವ್ರಿಗೆ ನಮ್ಮ ಅಕ್ಕ ಬೇಲ ಬಾಯ್ ಬಾಯ್ ಬಾಯ್ಗಳ ಹ್ಞೂ ನನಗೂ ಬೇತ ಏನು ನನಗೇನಂದ್ರೆ ಎಲ್ಲಿ ರಕ್ತ ಕುಡಿತಾನೆ ನೀನಂತ ರಕ್ತ ಕುಡಿಯೋರು ಭಾಳ ನೋಡೇನಪ್ಪ ಅಂತ ಹೋಗಿ ಕುಡಿಯೋರ್ಸೋಣ. ಇಷ್ಟೊಂದು ಮಾತು ಬೈಗಳು ಬೈದಿ. ನಾನು ಬೈದದ್ದು ಇದು ಒಂದೇ ಬೈಗಳು ರೀ. ಈ ಬೈಗಳು ಬಿಟ್ಟರೆ ಬೇರೆ ಬೈಗಳು ನಾವು ಬೈದಿಲ್ಲ. ಮುಂದೆ ಎಷ್ಟೋ ತನಕ ವಾದ ಹಾಕಿದ, ಬಟ್ ಅವ್ನು ಏನೂ ಅಲ್ಲಿ ನಮ್ಮ ಅಕ್ಕ ಜೊತೆ ಅವ್ರಿಗೆ ಜಗಳ ಇತ್ತು. ಇಲ್ಲ ನನಗೆ ಎಲ್ಲ ಕೂಡಿ ಅಲ್ಲಿ ಹಿರಿಯರ ಶಾಂತ ಮಾಡ್ರು. ಶಾಂತ ಮಾಡಿ ಕಳಿಸಿದ್ರು. ಅದು ಮರುದಿವ್ಸ ಏನಪ್ಪ ಅಂತಂದ್ರೆ, ನಿನ್ನೆ 2:30 ಸುಮಾರು ಸ್ಯಾರಿ ಒಳಗೆ ನಾವು ವರ್ಕ್ ಮಾಡುವಂಥ ಸಮಯದೊಳಗೆ ಬಂದು ಏಕಾಏಕಿ ಹಲ್ಲೆ ಮಾಡಿದ್ರಿ. ಬಂದು ನನಗೆ ಎದಕ್ಕೆ ಬಂದಿಪ್ಪ ಅಂತ ಕೇಳಿದಾಗ, ಸಾರಿ ಕೇಳಕ್ಕೆ ಬಂದೀನಿ ಅಂತ ಪ್ರಶ್ನೆ ಮಾಡಿದ್ರಿ. ಆಯ್ತಲ್ಪ, ನಾ ಅದು ಮನಸ್ಸು ಇಟ್ಕೊಂಡಿಲ್ಲ, ತಲೆ ಕೆಡ್ಸೋಬೇಡ, ಹೋಗ್ಬೋದು ನಾನು ಇಲ್ರಿ ಮಾತಾಡ್ತನು ಅಂದ. ಆಯ್ತಲ್ಪ ಅಂತ ಒಳಗೆ ಕರೆದ್ರಿ. ಒಳಗೆ ಕರೆದ್ರೆ ಎರಡು ಮಾತು ಮಾತಾಡ, ಆ ಸಾರಿ ಅಂತಂದ್ರಿ. ಸಾರಿ ಅಂದ ಬಲ್ಯಾಕ ಚಾಲು ಮಾಡಿದ್ರಿ.